ಓ, ಲಕ್ಷ್ಮಿ ಫೋನು. ಖುಷಿ, ನೀನು ಅದೇನು ನೋಡ್ಕೊ, ಅರ್ಜೆಂಟ್ ಕಾಲ್ ಬರ್ತಿದೆ, ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ. ಹಲೋ.
ರವಿ ನನ್ನನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾನ? ಅಲ್ಲ, ನೀವ್ ಯಾಕೆ ಬಂದಾಗೆಲ್ಲ ಅಷ್ಟೇನೆ, ನನ್ನ ಜೊತೆ ಮಾತಾಡ್ಬೇಕಂದ್ರೆ ಸಾಕು ಎಷ್ಟು ಇಂಟ್ರೆಸ್ಟ್ ಕೊಡ್ತಿದ್ದ. ಬಾ ಖುಷಿ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ. ಸಂಡೇ ಬಂತು ಅಂದ್ರೆ ಸಾಕು, ನಾವಿಬ್ರು ಹೊರಗಡೆ ಹೋದ್ರೆ ಸಂಜೆವರೆಗೂ ಅಲ್ಲಿ ಇಲ್ಲಿ ಓಡಾಡ್ಕೊಂಡ್ ಬರ್ತಾ ಇದ್ವಿ. ಇವಾಗ ನೀ ಪ್ರಾಜೆಕ್ಟ್ ರೆಡಿ ಮಾಡು, ನನ್ನ ಮನೆಗೆ ಹೋಗ್ತೀನಿ ಅಂತಾನೆ. ಅದ್ರಲ್ಲೂ ಲಕ್ಷ್ಮಿ ಬಗ್ಗೆ ಹೇಳಿದ್ದೆ ಹೇಳಿದ್ದು. ಇವಾಗ ಅವಳು ಫೋನ್ ಬಂದ ತಕ್ಷಣ ಅಷ್ಟು ಆತ್ರ ಹತ್ರವಾಗಿ ಹೋದ್ನಲ್ಲ, ಇನ್ ಹೇಗಿರ್ಬೋದು ಅವಳು? ನನ್ಗಿಂತ ಸುಂದರವಾಗಿದ್ದಾಳ?
ಇದೇನು ಮೇಡಮ್ ಹಿಂಗೆ ನಿಂತು ಬಿಟ್ಟಿದ್ದೀರಾ? ಕಾಫಿಗೆ ಹೋಗ್ತಿದ್ದೆ, ಬರ್ತೀರಾ?
ಏ ಬೇಡ ಕಣೋ ಶಿವು. ಆ ಶಿವು, ರವಿ ಲಕ್ಷ್ಮಿ ಬಗ್ಗೆ ಏನೋ ಏನೋ ಹೇಳಿದ್ದ. ಅವನ ಜೊತೆ ನೀನು ಹೋಗಿದ್ದೆ ಅಲ್ವಾ ಹಳ್ಳಿಗೆ? ಅವಳು ಹೇಗಿದ್ದಾಳ? ಅವಳು ಅಷ್ಟೊಂದು ಚೆನ್ನಾಗಿದ್ದಾಳ ಅವಳು ನನಗಿಂತ?
ಏ ಬಿಡಿ ಮೇಡಮ್, ಲಕ್ಷ್ಮಿ ಮೇಡಮ್ ಬಗ್ಗೆ ನಾವು ಹೇಳಂಗೆ ಇಲ್ಲ. ನೋಡೋದಕ್ಕೆ ಹೆಂಗಿದ್ದಾರೆ ಅಂದರೆ ಕೈ ತೊಳ್ಕೊಂಡು ಮುಟ್ಬೇಕು ಅವ್ರನ್ನ, ಹಂಗಿದಾರೆ ಅವರು. ಯಾಕೆ ಮೇಡಮ್ ಹಿಂಗೆ ಕೇಳ್ತಿದ್ದೀರಾ?
ಅದೇನಿಲ್ಲ, ಸುಮ್ಮನೆ ಕೇಳಿದೆ. ಈಗ ತಾನೇ ಲಕ್ಷ್ಮಿ ಫೋನ್ ಬಂತು, ರವಿ ಆತ್ರ ಹತ್ರವಾಗಿ ಹೋದ. ಅವಳ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾನಲ್ಲ, ಅದಕ್ಕೆ.
ಹೌದ್ರಿ ಮೇಡಮ್, ರವಿ ಸರ್ ಜೀವನದಲ್ಲಿ ಲಕ್ಷ್ಮಿ ಮೇಡಮ್ ತುಂಬಾನೇ ಸ್ಪೆಷಲ್ಲು.
ಸ್ಪೆಷಲ್? ಎಂತ ಸ್ಪೆಷಲ್? ಅಲ್ಲ, ಅವಳ ಪರಿಚಯ ಆಗಿ ಒಂದು 15 ದಿನ ಆಗಿರ್ಬೋದು, ಆದ್ರೆ ನಾನು ಸುಮಾರು ಒಂದು 15 ವರ್ಷದಿಂದ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡ್ ಗೊತ್ತಾ ನಾವು. ನನಗಿಂತ ಕ್ಲೋಸ್ ಅವಳು.
ಹೌದು ಮೇಡಮ್, ನಿಮಗಿಂತ ಕ್ಲೋಸೆ.
ಇದೇನೋ ಶಿವು ಹಿಂಗೆ ಹೇಳ್ತೀಯಾ? ಅದ್ ಹೇಗೋ?
ಅದು ಸದ್ಯಕ್ಕೆ ನಾನು ಹೇಳಕ್ಕಾಗಲ್ಲ, ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ.
ಅಂದ್ರೆ ನಿನ್ ಮಾತಿನ ಅರ್ಥ ಏನು?
ಅದೇ ಮೇಡಮ್ ಹೇಳದ್ನಲ್ಲ, ಸದ್ಯಕ್ಕೆ ನಾನೇನು ಹೇಳಕ್ಕಾಗಲ್ಲ, ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ ಲಕ್ಷ್ಮಿ ಅವರು ಯಾವ ಸ್ಥಾನದಲ್ಲಿದ್ದಾರೆ ಅಂತ. ಸರಿ ಸರಿ ಮೇಡಮ್, ಕಾಫಿಗೆ ಬರ್ತೀರಾ ಹೆಂಗೆ ಕೇಳೋಣ ಅಂತ ಬಂದೆ, ಬರ್ತೀರಾ ಇಲ್ವಾ ನೀವು?
ಹೇಗಾದ್ರೂ ಮಾಡಿ ಲಕ್ಷ್ಮಿಗೂ ರವಿಗೂ ಏನು ಸಂಬಂಧ ಅನ್ನೋದು ತಿಳ್ಕೊಬೇಕು ಇವನಿಂದ ನಾನು. ಇವನಿಂದ ಮಾತ್ರ ತಿಳ್ಕೊಳಕ್ಕಾಗೋದು. ಹಾ ಹಾ ನಡಿ, ನನಗೂ ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ಕಾಫಿ ಕುಡಿಯೋಣ.
ಹಾಗಿದ್ರೆ ಬನ್ನಿ ಮೇಡಮ್, ಟೈಮ್ ವೇಸ್ಟ್ ಮಾಡೋದು ಬೇಡ. ಅದೇನೋ ಪ್ರಾಜೆಕ್ಟ್ ಬೇರೆ ರೆಡಿ ಮಾಡೋಕೆ ಕೇಳಿದ್ದಾರೆ ನಿಮಗೆ, ಬನ್ನಿ ಬನ್ನಿ.
ಹಾ ನಡಿ ನಡಿ, ಬಂದೆ.
ಹಲೋ, ಹೇಳಿ ಲಕ್ಷ್ಮಿ.
ಹಲೋ ರಾಕೇಶ್ ಅವರೇ, ಏನು ಮಾಡ್ತಿದ್ದೀರಾ?
ಕೆಲಸ ಮಾಡ್ತಿದ್ದೆ ಲಕ್ಷ್ಮಿ, ಏನು ಸಮಾಚಾರ? ನೀನೇನು ಮಾಡ್ತಿದ್ಯಾ?
ನಾನು ಏನಿಲ್ಲ, ಕಾಲೇಜ್ ಇವತ್ತು 12 ಗಂಟೆಗಿತ್ತು, ಅದಕ್ಕೆ ಹೊರಟಿದ್ದೆ. ನಾನಿವತ್ತು ಯಾವ ಡ್ರೆಸ್ ಹಾಕೊಂಡಿದ್ದೀನಿ ಗೊತ್ತಾ?
<laughs> ಡ್ರೆಸ್ಸಾ? ಯಾವ ಡ್ರೆಸ್ ಹಾಕೊಂಡಿದ್ಯಾ?
ನನಗೆ ಹೇಳೋದಕ್ಕೆ ಮುಜುಗರ ಆಗ್ತಿದೆ.
ಏನು ಮುಜುಗರನಾ? ಅಂದರೆ ಮುಜುಗರ ಆಗೋ ಥರ ಡ್ರೆಸ್ ಹಾಕೊಂಡಿದ್ಯಾ?
ಚೇಚೆ ಹಾಗಲ್ಲ. ಅಯ್ಯೋ, ನೀವೇನೇನೋ ಅನ್ಕೋತಾ ಇದ್ದೀರಾ. ಅದು ನೀವು ನಿನ್ನೆ ಹೇಳಿದ್ರಲ್ಲ, ನಿನಗೇನು ಇಷ್ಟನೋ ಅದನ್ನೇ ಮಾಡು ಅಂತ, ನಿನಗೇನು ಇಷ್ಟನೋ ಹಾಗೆ ಇರು ಅಂತ. ನಾನು ಒಂದೆರಡು ವರ್ಷದ ಹಿಂದೆ ಇಷ್ಟಪಟ್ಟು ಒಂದು ಜೊತೆ ಪ್ಯಾಂಟು ಶರ್ಟ್ನ ತಗೊಂಡಿದ್ದೆ. ಆದರೆ ಹಳ್ಳಿಲಿರೋದ್ರಿಂದ ಹಾಕ್ಕೊಳಕ್ಕಾಗಲಿಲ್ಲ, ನಮ್ಮಪ್ಪ ಬೇರೆ ಬೈತಾಯಿದ್ರು ಅಂತ. ಇವತ್ತು ಧೈರ್ಯ ಮಾಡಿ ಆ ಪ್ಯಾಂಟು ಶರ್ಟ್ನ ಹಾಕೋಬಿಟ್ಟಿದ್ದೀನಿ ಕಾಲೇಜಿಗೆ.
ಓಹೋ ಹಾಗಾ?
ಅದರಲ್ಲೇನು ತಪ್ಪು? ಪ್ಯಾಂಟ್ ಶರ್ಟ್ ಹಾಕ್ಬಾರ್ದಾ? ಅದೇನು ಕೆಟ್ಟ ಡ್ರೆಸ್ ಏನು ಅಲ್ವಲ್ಲ, ಪ್ಯಾಂಟ್ ಶರ್ಟ್ ಹಾಕೋದ್ರಲ್ಲಿ ಏನು ತಪ್ಪಿಲ್ಲ. ಅದಕ್ಕೆ ಯಾಕೆ ನಿಮ್ಮ ಮನೇಲಿ ರಿಸ್ಟ್ರಿಕ್ಷನ್ ಮಾಡಬೇಕು?
ಹಾಂ, ನಮ್ಮ ಮನೇಲಿ ಹಾಗೇನೆ. ನಮ್ಮಮ್ಮ ಏನೂ ಅನ್ನಲ್ಲ, ಆದರೆ ನಮ್ಮಪ್ಪ ಇದಕ್ಕೆಲ್ಲ ಸ್ವಲ್ಪ ಬೇಡ ಅಂತಾರೆ. ಅಂದರೂ ನಾನಿವತ್ತು ಧೈರ್ಯ ಮಾಡಿ ಹಾಕೋಬಿಟ್ಟಿದ್ದೀನಿ, ನೀವು ಹೇಳಿದ್ರಲ್ಲ ಅಂತ. ನನ್ನ ಫೋಟೋ ಕಳಿಸ್ಕೊಡ್ತೀನಿ, ಹೇಗಿದೆ ಅಂತ ನೀವೇ ನೋಡಿ. ನಾನು ಚೆನ್ನಾಗಿ ಕಾಣಿಸಿದ್ರೆ ಪ್ಯಾಂಟ್ ಶರ್ಟ್ ಹಾಕೋತೀನಿ, ಇಲ್ಲ ಅಂತಂದರೆ ಹಾಕೊಳಕ್ಕೆ ಹೋಗಲ್ಲ.
ಹೇ ಲಕ್ಷ್ಮಿ, ನಿನಗೆ ಏನು ಇಷ್ಟನೋ ಅದನ್ನು ಮಾಡು ನೀನು. ನಿನಗೆ ಹಾಕೊಳ್ಳೋಕೆ ಇಷ್ಟನಾ ಹಾಕೋ, ಬೇರೆಯವ್ರ ಇಷ್ಟ ಕಷ್ಟ ಏನಕ್ಕೆ ನಿನಗೆ? ನಿನಗೆ ಏನು ಇಷ್ಟನೋ ಅದನ್ನು ಮಾಡಮ್ಮ. ನನಗನ್ಸೋ ಪ್ರಕಾರ ನಿನಗೆ ಯಾವ ಬಟ್ಟೆ ಹಾಕಿದ್ರು ಚೆನ್ನಾಗೇ ಕಾಣಿಸ್ತೀಯ. ಪ್ಯಾಂಟ್ ಶರ್ಟ್ ಹಾಕಿದ್ರು ಚೆನ್ನಾಗಿ ಕಾಣಿಸ್ತೀಯ, ಚೂಡಿದಾರ್ ಹಾಕಿದ್ರು ಚೆನ್ನಾಗಿ ಕಾಣಿಸ್ತೀಯ. ಆಮೇಲೆ ನಾನು ಬಂದಾಗ ಫಸ್ಟೇ ಲಂಗ ದುಣಿ ಹಾಕೋ ಬಂದಿದ್ಯಲ್ಲ, ಅದರಲ್ಲಂತೂ ಮಸ್ತ್ ಕಾಣಿಸ್ತಿದ್ದೆ. ಇನ್ನು ಸೀರೆಯಲ್ಲಿ ಯಾವತ್ತೂ ನಿನ್ನ ನೋಡಿಲ್ಲ ನಾನು. ಆದರೆ ನೀನು ಸೀರೆಯಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತೀಯ ಅಂತ ಅನಿಸ್ತಾ ಇದೆ. ಆಲ್ ಇನ್ ಒನ್ ನೀನು, ನೋಡೋದಕ್ಕೆ ತುಂಬ ಲಕ್ಷಣವಾಗಿ ಮುದ್ದಾಗಿದ್ಯಾ. ನಿನಗೆಲ್ಲ ಥರದ ಬಟ್ಟೆನೂ ಸೂಟ್ ಆಗುತ್ತೆ. ನಿನಗೇನು ಇಷ್ಟನೋ ಅದನ್ನೇ ಹಾಕೋ.
ತುಂಬ thanks Rakesh ಅವರೇ, ನನ್ನನ್ನು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸರಿ, ಅಂದ್ರೂ ಒಂದ್ಸತಿ ಫೋಟೋ ಕಳಿಸ್ಕೊಡ್ತೀನಿ, ನಿಮ್ಮದೇನು ಅಭ್ಯಂತರ ಇಲ್ಲ ಅಂದರೆ.
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ, ಕಳಿಸ್ಕೊಡು ನೋಡ್ತೀನಿ, ಅದಕ್ಕೇನು.
ಸರಿ ರಾಕೇಶ್ ಅವರೇ. ಹಾಗೆ ಅಯ್ಯೋ, ಇನ್ನೊಂದು ವಿಷಯ ಮರ್ತೇ ಬಿಟ್ಟಿದ್ದೆ ನೋಡಿ, ಒಂದು ಗುಡ್ ನ್ಯೂಸ್ ಹೇಳಬೇಕಿತ್ತು.
ಹೌದಾ, ಏನು ವಿಷಯ?
ನಾನು ಹೇಳಿದ್ನಲ್ಲ, ರವಿ ಸರು ನನಗೆ ಕೆಲಸ ಕೊಟ್ಟಿದ್ದಾರೆ, ಅವರೇ ನನ್ನನ್ನು ಓದಿಸ್ತಿರೋದು ಅಂತ. ನಾನು ಮಾಡೋ ಕೆಲಸಕ್ಕೆ ಎಕ್ಸ್ಟ್ರಾ 5,000 ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅಂದರೆ ನನಗೆ ಈ ಸರಿ ಪೇಮೆಂಟು 20,000 ಕೊಟ್ಟಿದ್ದಾರೆ ಗೊತ್ತಾ? ನನಗಂತೂ ನಂಬೋದಕ್ಕೆ ಆಗ್ತಿಲ್ಲ, ಯಾಕೆ ಅಂತಲೂ ಕಾರಣ ಗೊತ್ತಿಲ್ಲ. ಆದರೆ ತುಂಬ ಖುಷಿ ಆಗ್ತಿದೆ ನನಗೆ. ಇದೆಲ್ಲ ಏನಂತ ಹೇಳಬೇಕಂತ ಗೊತ್ತಾಗ್ತಿಲ್ಲ. ನೀವು ನನ್ನ ಜೀವನದಲ್ಲಿ ಬಂದಮೇಲೆ ಇದೆಲ್ಲ ಆಗ್ತಿದೆಯೇನೋ ಅಂತ ನನಗೆ ಅನಿಸ್ತಾ ಇದೆ. ನೀವೊಂಥರ ನನಗೆ ಲಕ್ಕಿ ಇದ್ದಾಗೆ.
<laughs> ಹಾಗೇನೂ ಇಲ್ಲ, ಹಾಗನ್ಕೊಂಡ್ರೆ ನನಗೂ ನಿನ್ನಿಂದ ಒಂದು ಲಕ್ಕಾಗಿದೆ.
ಹೌದಾ? ಏನದು?
ಅದು ನಾವು ತುಂಬ ವರ್ಷದಿಂದ ನಮಗೇನೋ ಸಿಗಬೇಕು ಅಂದ್ಕೊಂಡಿದ್ವಿ, ಅದು ಇವಾಗ ಸಿಕ್ಕಿದೆ ನಮಗೆ. ಅದು ನೀನು ಪರಿಚಯ ಆದಮೇಲೆ. ಅಂದರೆ ನೀನು ನನಗೆ ಲಕ್ಕಿ ಇದ್ದಾಗೆ ಅಲ್ವಾ? I am so lucky for you.
Rakesh ಅವರೇ, ನಿಮ್ಮ ಮಾತನ್ನು ಕೇಳಿಬಿಟ್ಟು ನನಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಹೆತ್ತ ತಂದೆನೇ ನನ್ನನ್ನು ದರಿದ್ರದವಳು, ನಿನ್ನಿಂದ ನಾವು ಬೆಳೆಯೋಕ್ಕೆ ಆಗಲಿಲ್ಲ, ದುರದೃಷ್ಟವಂತಲು ನೀನು, ನಿನ್ನಿಂದ ನನಗೆ ಯಾವಾಗಲೂ ಲಾಸೆ ಅಂತ ಯಾವಾಗಲೂ ಬೈತಾಯಿದ್ರು. ಅದೇ ನನ್ನ ತಲೆ ಒಳಗೆ ನೆನಪಿರುತ್ತೆ. ನನಗೆ ನಾನೇ ಅನ್ಕೋಬಿಟ್ಟಿದ್ದೆ ನನ್ನಿಂದನೇ ಇವ್ರಿಗೆ ಕಷ್ಟ ಏನೋ ಅಂತ. ನಿಮ್ಮ ಬಾಯಲ್ಲಿ ನನ್ನ ಬಗ್ಗೆ ಇಷ್ಟು ಒಳ್ಳೆ ಮಾತನ್ನು ಕೇಳಿ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಕಣ್ಣಲ್ಲಿ ನೀರೇ ಬರ್ತಾ ಇದೆ.
ಹೇ ಲಕ್ಷ್ಮಿ, ಏನು ಅಳ್ತಾ ಇದೀಯ ನೀನು? ಛೇ ಛೇ, ಏನಕ್ಕೆ ಅಳ್ತೀಯ ನೀನು? ನಾನು ಅವತ್ತೇ ಹೇಳಿದ್ದೀನಿ ನಿನಗೆ, ಅಳ್ಕೂಡ್ದು ಇನ್ಯಾವತ್ತೂ ನೀನು ಅಂತ. ಮತ್ತೆ ಅಳ್ತಿದ್ಯಲ್ಲ, ಸುಮ್ಮನಿರು ನೀನು. ಆ ಥರ ಏನೂ ಇಲ್ಲ. ಬೇರೆಯವ್ರಿಗೆ ಹೇಗೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಜೀವನದಲ್ಲಿ ನೀನು ಯಾವತ್ತೂ ಲಕ್ಕಿನೇ. ನಿನ್ನಿಂದ ನನಗೆ ಒಳ್ಳೇದಾಗಿದೆಯಮ್ಮ. ನೀನು ನನಗೆ ಸಿಕ್ಕಿದ ಮೇಲೆ, ನೀನು ನನಗೆ ಪರಿಚಯ ಆದಮೇಲೆ ನನಗೆ ನನ್ನ ಜೀವನದಲ್ಲಿ ಒಳ್ಳೊಳ್ಳೆ ಸುದ್ದಿಗಳನ್ನ ಕೇಳ್ತಾ ಇದ್ದೀನಿ. ನಾವು ತುಂಬ ವರ್ಷ ಕಷ್ಟಪಟ್ಟಿದ್ದೆಲ್ಲ ನನಗೆ ಸಿಗ್ತಾ ಇದೆ, ಸಿಕ್ಕಿದೆ ಕೂಡ. ಇದಕ್ಕಿಂತ ಬೇಕಾ ಹೇಳು? ನೀನು ದುರದೃಷ್ಟವಂತಳು ಅಲ್ಲವೇ ಅಲ್ಲ. ನಿನ್ನ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ವಲ್ಲ ಅವರು ದುರದೃಷ್ಟವಂತರು. ತನ್ನ ಸ್ವಂತ ಮಗಳನ್ನೇ ದುರದೃಷ್ಟವಂತಲು, ದರಿದ್ರದೋಳು ಅಂತ ಹೇಳೋ ತಂದೆ ಬಗ್ಗೆ ನೀನು ಯಾಕೆ ನೆನ್ಸ್ಕೋತೀಯ? ಅವ್ರ ಮಾತುಗಳಿಗೆ ಅಷ್ಟೊಂದು ಬೆಲೆ ಏನಕ್ಕೆ ಕೊಡಬೇಕು? ಅವರಿಗೆ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಬಿಡು ನೀನು. ನೋಡು ಲಕ್ಷ್ಮಿ, ನಿನ್ನ ಜೀವನ ಇನ್ನು ಮುಂದೆ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರಾಮಿಸ್ ಮಾಡ್ತಿದ್ದೀನಿ, ನಿನ್ನನ್ನು ನಾನು ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತೀನಿ. I promise you. ಅಳ್ಬೇಡ, ಕಣ್ಣೊರ್ಸ್ಕೊ, ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ.
ಹಾಂ ರಾಕೇಶ್ ಅವರೇ, ಆಯಿತು ಸರಿ, ಕಾಲೇಜು ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ.
ಆಯಿತು ಲಕ್ಷ್ಮಿ, okay, bye, take care. ಈ ಥರ ತಂದೆ ಇದ್ದರೆ ಪಾಪ ಲಕ್ಷ್ಮಿ ಅಂತ ಹೆಣ್ಮಕ್ಳು ಎಷ್ಟು ಕಷ್ಟಪಡಬೇಕಾಗುತ್ತೋ. ಅದು ಯಾಕೆ ಇಂಥವ್ರಿಗೆ ಆ ದೇವರು ಮಕ್ಕಳು ಕೊಡ್ತಾನೋ, ಸಾಕೋದಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ. ಛೇ, ನಾನೇನೋ ಅವರಪ್ಪನ ಒಳ್ಳೆ ಮನುಷ್ಯ ಅಂದ್ಕೊಂಡಿದ್ದೆ, ನಮಗೆ ಮನೆ ಕೊಡ್ಸಿದ್ರಲ್ಲ ಅಂತ. ಆದರೆ ಇಷ್ಟು ಕೆಟ್ಟ ಮನುಷ್ಯ ಅಂತ ನನಗೆ ಗೊತ್ತಿರಲಿಲ್ಲ. ಛೇ ಛೇ, ಇವ್ನು ನನ್ನ ಮಾವ ಆಗ್ತಾನೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ನಾಚಿಕೆ ಆಗುತ್ತೆ. ಲಕ್ಷ್ಮಿನ ಆದಷ್ಟು ಬೇಗ ಅಲ್ಲಿಂದ ಕರ್ಕೊಂಬರ್ಬೇಕು. ಅವ್ರ ತಾಯಿ ತಮ್ಮಂಗೆ ಒಂದು ಮನೆ ವ್ಯವಸ್ಥೆ ಮಾಡಬೇಕು. ಆ ನರ್ಕದಲ್ಲಿ ಇರೋದಕ್ಕಾಗಲ್ಲ. ಲಕ್ಷ್ಮಿಗೆ ತಾಯಿ ತಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ ಇದೆ. ನಾನು ಮದುವೆ ಮಾಡ್ಕೊಂಡು ಕರ್ಕೊಬಂದ್ರೂ ಅವಳ ಮನಸ್ಸೆಲ್ಲ ಅಲ್ಲೇ ಇರುತ್ತೆ. ಅದಕ್ಕೆ ಅವ್ರ ಅಮ್ಮಂಗೂ ತಮ್ಮಂಗೂ ಒಂದು ಒಳ್ಳೆ ಕಡೆ ವ್ಯವಸ್ಥೆ ಮಾಡಿಬಿಟ್ಟು ಅವಳನ್ನ ಕರ್ಕೊಬಂದರೆ ಅವಳ ಮನ್ಸಿಗೂ ಒಂಥರ ನೆಮ್ಮದಿ ಇರುತ್ತೆ. ಅವರಪ್ಪ ಒಳ್ಳೆ ಬುದ್ಧಿ ಕಲಿಯಂಗಿದ್ರೆ ಕಲೀಲಿ, ಇಲ್ಲ ಅಂತಂದರೆ ಅಲ್ಲೇ ಬಿದ್ದಿರಲಿ. I don't care.
ಹೇ ಲಕ್ಷ್ಮಿ, ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗಿಬಿಟ್ಟೆ? ಏನಾಯಿತು? ನಿಮ್ಮ ಅಪ್ಪನ ಬಗ್ಗೆ ಯಾಕೆ ಯೋಚನೆ ಮಾಡ್ತೀನಿ ಇಂಥ ಟೈಮಲ್ಲಿ? ಅದು ಹಾಗಲ್ಲ ಕಣೆ, ರಾಕೇಶ್ ಅವರು ನನ್ನನ್ನು ಎಷ್ಟು ಹೊಗಳುತ್ತಾರೆ ಗೊತ್ತಾ? ನಾನು ಅವ್ರ ಜೀವನದಲ್ಲಿ ಲಕ್ಕಿ ಅಂತ ಹೇಳಿದ್ರು. ಆದರೆ ನಮ್ಮಪ್ಪ ನೋಡಿದ್ರೆ ಯಾವಾಗ್ಲೂ ನೀನು ಅನ್ಲಕ್ಕಿ ಅನ್ಲಕ್ಕಿ ಅಂತ ನನ್ನನ್ನು ಎಷ್ಟು ದ್ವೇಷ ಮಾಡಿದ್ದಾರೆ. ಹೆಣ್ಮಗಳು ಹುಟ್ಟಿದ್ದೀನಿ ಅಂದ್ಬಿಟ್ಟು ನನಗೆ ಎಷ್ಟು ಟಾರ್ಚರ್ ಮಾಡಿದ್ದಾರೆ ನಿನಗೆ ಗೊತ್ತು. ನನ್ನ ಹೆಸರು ಎತ್ಕೊಂಡು ಅಮ್ಮಂಗೆ ಎಷ್ಟು ಹೊಡೆದಿದ್ದಾರೆ. ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಲಿ ಅಂದ್ಬಿಟ್ಟು ಅಮ್ಮಂಗೆ ಟಾರ್ಚರ್ ಮಾಡೋದು. ಇದನ್ನೆಲ್ಲ ಚಿಕ್ಕ ವಯಸ್ಸಿಂದ ನೋಡಿ ನೋಡಿ ನಾನಂತೂ ಬೇಸತ್ತು ಹೋಗ್ಬಿಟ್ಟಿದ್ದೀನಿ. ಲಕ್ಷ್ಮಿ, ಇವೆಲ್ಲ ನೋಡ್ಬಿಟ್ಟಿದ್ಯಾ ನೀನು? ಕಷ್ಟ ಬಂದಮೇಲೆ ಸುಖ ಬರ್ದೇ ಇರುತ್ತಾ? ಹೌದು, ಆಮೇಲೆ ಇನ್ನೊಂದು ವಿಷಯ ಹೇಳಿದ್ರು ಕಣೆ, ನಾನು ನಿನ್ನ ಜೀವನದಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ರಪ್ಪ. ಇದ್ರ ಅರ್ಥ ಏನಿರ್ಬೋದೆ? ಏನು ಹಾಗಂದ್ರಾ? ಹ್ಞೂ ಹೌದು. ಹೇ ಲಕ್ಷ್ಮಿ, ಹೊಡೆದಿಯಲ್ಲ ಜಾಕ್ಪಾಟ್ ಆಗಿದ್ರೆ. ಏನು ಹೇಳ್ತಿದ್ಯಾ ನೀನು? ನೀನು ಹೇಗೆ ರಾಕೇಶ್ ಅವ್ರನ್ನ ಇಷ್ಟಪಡ್ತಿದ್ಯೋ ಪಕ್ಕ ರಾಕೇಶ್ ಅವ್ರು ನಿನ್ನನ್ನು ಇಷ್ಟಪಡ್ತಾನೆ ಇದ್ದಾರೆ ಹಾಗಿದ್ರೆ. ಹೌದಾ? ಹೌದಾ ಅಂತ ಕೇಳ್ತಿಯಲ್ಲೇ, ಪಕ್ಕ ಕಣೆ, 100% 100% ಅವ್ರು ನಿನ್ನ ಇಷ್ಟಪಡ್ತಿದ್ದಾರೆ. ಅದಕ್ಕೆ ಅವರ ಮಾತು ಹೇಳಿರೋದು, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ. ಲಕ್ಕಿ ಕಣೆ, ಲಕ್ಕಿ ನೀನು. ನೀನು ಎಷ್ಟು ದಿನ ಇರ್ತೀಯೋ ಗೊತ್ತಿಲ್ಲ, ಎಷ್ಟು ವರ್ಷ ಇರ್ತೀಯೋ, ಎಷ್ಟು ದಿನಗಳಿರ್ತೀಯೋ. ಅವರಂತೂ ನಿನ್ನ ಮದುವೆ ಮಾಡ್ಕೊಂಡೇ ಮಾಡ್ಕೋತಾರೆ ಹಾಗಿದ್ರೆ. ಏನು ಯೋಚನೆ ಮಾಡಬೇಡ, ಆರಾಮಾಗಿರು. ಆದರೆ ಮದುವೆ ಆಗೋದ್ಮೇಲೆ ನನ್ನನ್ನು ಮರಿಬೇಡಮ್ಮ. ಏ ಸುಮ್ಮನಿರ, ಏನೇನೋ ಮಾತಾಡ್ಬೇಡ. ಏನು ಇವಾಗಲೇ ಮದುವೆ ಆಗ್ಬಿಡ್ತೀನಾ? ಹ್ಞೂ, ಇನ್ನೂ ನನ್ನ ಓದು ಇನ್ನೂ ಒಂದು ವರ್ಷ ಇದೆ, ಮುಗಿಬೇಕು, ಆಮೇಲೆ ಮದುವೆ. ಇನ್ನೂ ಇದ್ರ ಬಗ್ಗೆ ನಾನು ಇನ್ನೂ ಅವ್ರ ಹತ್ರ ಮಾತಾಡಿಲ್ಲ, ಆಮೇಲೆ ತಾನೇ. ಏ ಬರ್ತಾರೆ ಅಂತ ಹೇಳ್ದಲ್ಲೇ, ಆದಷ್ಟು ಬೇಗ ಬಂದಾಗ ಮಾತಾಡೇ ಮಾತಾಡ್ತೀರಾ. ಆವಾಗ ಅವ್ರು ಯಾವಾಗ ಮದುವೆ ಆಗೋಣ ಅಂತಾರೋ ಅವಾಗ ಆಗ್ಬಿಡು, ಮುಂದಕ್ಕೆ ಓದ್ಕೊಂಡ್ರಾಯ್ತು. ನಿನ್ನ ಅವ್ರು ಇಷ್ಟಪಡ್ತಿದ್ದಾರೆ ಅಂದಮೇಲೆ ನೀನು ಓದ್ತೀನಿ ಅಂದರೆ ಅವ್ರು ಯಾಕೆ ಬೇಡ ಅಂತಾರೆ? ಓದಿಸ್ತೇ ಓದಿಸ್ತಾರೆ. ಅವರೇನಾದರೂ ಈಗಲೇ ಮದುವೆ ಮಾಡಿಕೊಡೋಣ ಅಂತ ಏನಾದ್ರು ಅಂದರೆ ಆಗಕ್ಕೆ ರೆಡಿ ಆಗು ನೀನು, ಯೋಚನೆನೇ ಮಾಡಬೇಡ. ಮತ್ತೆ ಮಿಸ್ ಮಾಡ್ಕೊಡೆ ನೋಡು, ಸಿಗೋದಿಲ್ಲ ಆಮೇಲೆ. ಇಲ್ಲ ಕಣೆ, ನನಗೆ ರಾಕೇಶ್ ಅವ್ರು ಬೇಕು. ಹ್ಞೂ ಬೇಕು. ಆಯಿತು, ನೀನು ಹೇಳ್ದಂಗೆ ಮಾಡ್ತೀನಿ. ಹ್ಞೂ ಸರಿ ಸರಿ, ನಡಿ ಕಾಲೇಜಿಗೆ ಹೋಗೋಣ. ಓಹೋ, ಈಗ ಸಮಾಚಾರ. ಈ ಕಿಲಾಡಿ ಬಿಡಂಗ್ ಕಾಣಲ್ಲ ಅವನನ್ನ. ಇದನ್ನ ಆದಷ್ಟು ಬೇಗ ನನ್ನ ಮಗಂಗೆ ಹೇಳಬೇಕು. ಇವಳನ್ನ ಹಿಂಗೆ ಬಿಟ್ರೆ ಓಡ್ಗಿಡ್ ಹೋಗ್ಬಿಡ್ತಾಳೆ ಇವಳು. ಹೇಳ್ತೀನಿ, ಇವತ್ತೇ ಹೇಳ್ತೀನಿ. ನೀನು ಮನೆ ಕಟ್ಟೋದ್ ಬೇಕಾದ್ರೆ ಯಾವಾಗನ ಮಾಡ್ಕೊಳಪ್ಪ, ಈ ಮನೇಲಿದ್ದಾಗಲೇ ಮದುವೆ ಮಾಡಿ ಮುಗಿಸು ಅಂತ. ಹೆಂಗೋ ಹುಡುಗ ಊರಲ್ಲಿಲ್ಲ, ಅದಕ್ಕೇನೆ ಹಿಂಗೆ ಆಡ್ತಿರೋದು. ಫೋನು ಗೀನು ಇವೆಲ್ಲ ಜಾಸ್ತಿ ಆಗವೆ. ಇರ್ಲಿ, ಆ ಹುಡುಗ ಬರೋದ್ರೊಳಗಡೆ ಇವಳು ಮದುವೆ ಮಾಡಿ ಮುಗಿಸ್ಬಿಟ್ರೆ ಈ ಲಕ್ಷ್ಮಿದು ಭದ್ರನ್ ಜೊತೆಗೆ ಇನ್ನ ಆ ಹುಡುಗ ಏನು ಮಾಡ್ಕೊಳಕ್ಕಾಗಲ್ಲ. ಮಾಡಿಸ್ತೀನಿ ಮದುವೆ, ಈ ವಾರದಲ್ಲೇ ಮಾಡಿಸ್ತೀನಿ.
ರವಿ, ಮುಗಿತೇನಪ್ಪ ಕೆಲಸ? ಅಪ್ಪ ಮತ್ತೆ ಹೋಗಬೇಕಾಗುತ್ತೆ. ಮಧ್ಯಾಹ್ನ 3 ಗಂಟೆಗೆ ಮೀಟಿಂಗ್ ಇದೆಯಪ್ಪ, ಅವಾಗ ಹೋಗೋಣ ಅಂತ ಬಂದೆ. ಸರಿ ರವಿ, ಇನ್ನೊಂದು ಸರಿ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ ಕಣಪ್ಪ. ನಿಮ್ಮ ಅಮ್ಮಂಗೆ ಫೋನ್ ಮಾಡಿದ್ದೆ, ನಿಮ್ಮ ಅಮ್ಮಂದು ಒಂದೇ ಗೋಳು, ನಾನು ಒಬ್ಬಳೇ ಇದ್ದೀನಿ, ನಾನು ಒಬ್ಬಳೇ ಇದ್ದೀನಿ, ನೀವು ಬನ್ನಿ ಅಂತ, ರವಿಗೆ ಆದಷ್ಟು ಬೇಗ ಮದುವೆ ಮಾಡಿ ಅಂತ. ಅವಳು ಪಾಪ ಒಬ್ಬಳೇ ಇದ್ದಾಳಲ್ಲಪ್ಪ, ನೀನು ಕೆಲಸ ಅದು ಇದು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡ್ತೀಯ. ಮನೆಯಲ್ಲಿ ಒಬ್ಬಳೇ ವಯಸ್ಸಾಗಿರೋಳು ಇದ್ದರೆ ಅಷ್ಟು ಒಳ್ಳೇದಲ್ವಲ್ಲಪ್ಪ. ನೀನೇ ಯೋಚನೆ ಮಾಡಪ್ಪ ರವಿ, ಈ ವಯಸ್ಸಲ್ಲಿ ನಿಮ್ಮಮ್ಮ ಒಂದು ಕಡೆ ನಾನೊಂದು ಕಡೆ ಚೆನ್ನಾಗಿರುತ್ತಾ? ನೀನು ಒಂದು ಮದುವೆ ಅಂತ ಮಾಡಿಕೊಂಡ್ರೆ ನಿನ್ನೂ ನಿನ್ನ ಹೆಂಡ್ತಿನೂ ಒಂದು ಕಡೆ ಬಿಟ್ಟು ನಾನು ನಿಮ್ಮಮ್ಮ ಒಟ್ಟಿಗೆ ಇರ್ಬೋದಲ್ವಾ? ನೋಡಪ್ಪ, ಯೋಚನೆ ಮಾಡಿ ನಿರ್ಧಾರ ತಗೋ. ಆದಷ್ಟು ಬೇಗ ನೀನು ಅದೇ ಮಾಡಿಕೊಂಡ್ರೆ ನಿನಗೂ ಒಳ್ಳೆಯದು, ನಮಗೂ ಒಳ್ಳೆಯದು.
ಸರಿನಪ್ಪ, ನೀವು ಇಷ್ಟೊಂದೆಲ್ಲ ಹೇಳಿದ್ಮೇಲೆ ನಾನು ಇಲ್ಲ ಅಂತ ಹೇಳಲ್ಲ. ನಿಮ್ಮ ಮನ್ಸಿಗೆ ನೋವು ಮಾಡೋಕ್ಕೆ ಇಷ್ಟ ಇಲ್ಲಪ್ಪ. ಅದಕ್ಕೆ ನಾನು ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹೌದೇನೋ ರವಿ, ನಿಜನಾ? ಹೌದಪ್ಪ. ಆದರೆ ಏನೋ, ಎಂಥ ಹುಡುಗಿ ಬೇಕು ನಿನಗೆ? ಹುಡುಗಿದು ಕ್ಯೂ ಕ್ಯೂನ ನಿಲ್ಲಿಸ್ತೀನಿ ನಾನು. ಏನು ಓದಿರ್ಬೇಕು ಹೇಳು ಹುಡುಗಿ. ಇಲ್ಲಪ್ಪ, ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ಆ ವಿಷಯನ ನಿಧಾನಕ್ಕೆ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ಹೇಳೋ ಸಂದರ್ಭ ಬಂದಿದೆ. ಏನು ಹೇಳೋ? ಅದು ಅಪ್ಪ, ನಾನು ಕೆಲಸದ ಮೇಲೆ ಹಳ್ಳಿಗೆ ಹೋಗಿದ್ನಲ್ಲ, ಅಲ್ಲಿ ಒಂದು ಹುಡುಗಿನ